ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ಶಿವಯೋಗೀಶ್ವರ ಪ್ರೌಢಶಾಲೆ ಸುಕ್ಷೇತ್ರ inchal 40 ವರ್ಷಗಳ ಮಾಣಿಕ್ಯ ಮಹೋತ್ಸವ ಕಾರ್ಯಕ್ರಮ, 1984ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಸಮಾಗಮ ಹಾಗೂ ಗುರುವಂದನಾ ಕಾರ್ಯಕ್ರಮ. ಎಸ್ ವೀಕ್ಷಕರೇ, "Student life is a golden life" ಎಂಬ ಮಾತಿನಂತೆ ಕಳೆದು ಹೋದ ವಿದ್ಯಾರ್ಥಿಗಳ ಜೀವನವನ್ನ ಮೆಲುಕು ಹಾಕಲು ಹಾಗೂ ಗುರುಗಳಿಗೆ ಗೌರವ ನಮನ ಸಲ್ಲಿಸಲು ಇದು ಒಳ್ಳೆಯ ವೇದಿಕೆ. ಇಂತಹ ಅರ್ಥಪೂರ್ಣ ಕಾರ್ಯಕ್ರಮವನ್ನ ಇವತ್ತಿನ ದಿನ inchal ಗ್ರಾಮದ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದಲ್ಲಿ ಸುಧಾ ಹಿರೇಮಠ ಇವರಿಂದ ಈಶಸ್ತವನ ಹಾಗೂ ಸ್ವಾಗತ ಗೀತೆ ಜಗದೀಶ್ ನರಗುಂದ್ ಇವರು ನೆರವೇರಿಸಿದರು. ಜ್ಞಾನದ ಜ್ಯೋತಿಯನ್ನ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಸಾಯಿ ಯೋಗ ಕೇಂದ್ರ ಮುನವಳ್ಳಿ ವಿದ್ಯಾರ್ಥಿಗಳು ತಮ್ಮ ಯೋಗ ಕಲೆಯನ್ನ ಪ್ರದರ್ಶಿಸಿದರು. ಈ ಒಂದು ಸಂದರ್ಭದಲ್ಲಿ ಪರಮ ಪೂಜ್ಯ ಶ್ರೀ ಪೂರ್ಣಾನಂದ ಭಾರತಿ ಮಹಾಸ್ವಾಮಿಗಳು ಹಾಗೂ ಶ್ರೀ ಶಿವಯೋಗೀಶ್ವರ ಸಂಸ್ಥೆಯ ಆಡಳಿತಾಧಿಕಾರಿಗಳು ಹಾಗೂ ಎಸ್ಎನ್ ಕೊಳ್ಳಿ, ಪಿಎನ್ ಹಣ್ಣಿಕೇರಿ, ಗುರುಮಾತೆಯರು ಎಂಆರ್ ರಂಜನಗಿ, ಎಸ್ಎನ್ ಕೊಳ್ಳಿ, ಚಿವಟಗುಂಡಿ, ಎಸ್ಎನ್ ಕರ್ವಿನ್ಕೊಪ್ಪ, ವಿದ್ಯಾರ್ಥಿ ಪ್ರತಿನಿಧಿ ಸಿದ್ದರಾಯ ಶೀಗಿಹಳ್ಳಿ, ಮುಖ್ಯೋಪಾಧ್ಯಾಯರು ತುಪ್ಪದ ಗುರುಗಳು ಸೇರಿದಂತೆ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರು.
ನಿಮಗೆ ಆಶೀರ್ವಾದ ಮಾಡ್ತಾರೆ, ನಿಮ್ಮ ಹೃದಯದಲ್ಲೇ ಬಂದು ಕುತ್ಕೊಳ್ಬಿಡ್ತಾರೆ. ಆದ್ದರಿಂದ ನೀವೆಲ್ಲ ವಿದ್ಯಾವಂತರಾಗ್ರಿ. ವಿದ್ಯಾವಂತರಾಗಿ ನಮ್ಮ ಜೀವನವನ್ನು ನಾವು ಪಾವನ ಮಾಡಿಕೊಳ್ಳೋಣ. ಅಷ್ಟೇ ಅಲ್ಲ, ಇತರರಿಗೂ ಕೂಡ, ನಿಮ್ಮನ್ನು ಆಶ್ರಯಿಸಿರ್ತಕ್ಕಂಥ ಜನರಿಗೂ ಕೂಡ ಆ ವಿದ್ಯೆಯ ಸುಗಂಧ ಅವರಿಗೂ ಆನಂದವನ್ನುಂಟು ಮಾಡ್ತದೆ. ಆದ್ದರಿಂದ ನಾವು ವಿದ್ಯಾವಂತರಾಗೋಣ. ವಿದ್ಯಾವಂತರಾಗಿ ಜೀವನವನ್ನು ಮಂಗಳಮಯವಾಗಿ ಮಾಡಿಕೊಂಡ ಈ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಧನ್ಯರಾಗೋಣ.